ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಾಪಟ್ಟಣ ಗ್ರಾಮದಲ್ಲಿ ನವೋದಯ ಯುವಕ ಸಂಘ ಮತ್ತು ಮಾರುತಿ ಭಜನಾ ಮಂಡಳಿ ಸಾರಥ್ಯದಲ್ಲಿ ಸಿದ್ಧ ಕಣ್ಣಿನ ಹನಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಹಿಂದುಳಿದ ಜಾತಿಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಬುಡ್ಡಿ ಬಸವರಾಜ್ ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನಿಗೆ ಕಣ್ಣುಗಳು ದೇಹದ ಕಿಟಕಿಗಳಿದ್ದಂತೆ. ಕಣ್ಣುಗಳಿಲ್ಲದೆ ಜೀವನ ಮಾಡೋದು ಸುಲಭವಲ್ಲ. ದೇವರು ಕೊಟ್ಟ ದೃಷ್ಟಿಯನ್ನ ನಾವು ರಕ್ಷಣೆ ಮಾಡಿಕೊಳ್ಳಬೇಕಾಗಿದೆ. ತಮಿಳುನಾಡಿನ ಪಾರಂಪರಿಕ ಆರ್ಯವೈದಿಕ ಪಂಡಿತರು ಈ ಕಾರ್ಯಕ್ರಮದಲ್ಲಿ ಗಿಡಮೂಲಿಕೆಯ ಔಷಧಿಯನ್ನ ಹಾಕೋದ್ರಿಂದ ನಮ್ಮ ಕಣ್ಣುಗಳು ಸ್ವಚ್ಛವಾಗುತ್ತವೆ. ರಾಜ ಮಹಾರಾಜರ ಕಾಲದಿಂದಲೂ ಆರ್ಯ ವೈದ್ಯಕ ಪದ್ಧತಿ ಜೀವಂತವಾಗಿದೆ. ಆಯುರ್ವೇದಿಕ್ ಪಂಡಿತರಾದ ನವೀನ್ ಮತ್ತು ಶಿವಕುಮಾರ್ ಹಂಪಾಪಟ್ಟಣ ಗ್ರಾಮಕ್ಕೆ ಬಂದಿರೋದು ಹೆಮ್ಮೆಯ ಸಂಗತಿ. ಕಾರ್ಯಕ್ರಮ ಗ್ರಾಮೀಣ ಪ್ರದೇಶದಲ್ಲಿ ನಿರಂತರವಾಗಿರಲಿ ಎಂದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ಸೋಮಶೇಖರ ಮಹಾಸ್ವಾಮಿಗಳು ಆಶೀರ್ವದಿಸಿ, ಕೂಲಿಕಾರರು, ಬಡವರು, ದಮನಿತರಿಗೆ ಸಹಾಯವಾಗುವ ಸಿದ್ಧ ಕಣ್ಣಿನ ಹನಿ ಕಾರ್ಯಕ್ರಮ ಏರ್ಪಡಿಸಿರುವುದು ಅಭಿನಂದನೆ. ನಮ್ಮ ದಿನನಿತ್ಯದ ಊಟದ ಪದ್ಧತಿಯಿಂದ ನಮ್ಮ ದೇಹದ ಕೆಲವು ಅಂಗಾಂಗಗಳಿಗೆ ಹಾನಿಯಾಗಲಿದೆ. ಊಟ ಬಲ್ಲವನಿಗೆ ರೋಗವಿಲ್ಲ. ನೀವು ಈ ಸಿದ್ಧ ಹನಿ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಿ, ಆರೋಗ್ಯವಂತರಾಗಿರಿ ಎಂದರು. ವೇದಿಕೆಯ ಮೇಲಿರುವ Lingaraja B, Nagaraja T, Manjunatha N, Nagaraja H, Kotresh J, Srinivasa Shetty, U K Shivamurthy, Kitaki Shivappa, B Hanumantha, Malvi Krishnappa, Bantara Somappa ಇತರರು ಹಾಜರಿದ್ದರು. ಇನ್ನು ಗೊಂದಳಿ ಫಕೀರಪ್ಪ, ಮಧುಟಿ, ಕನಕಪ್ಪ ಕೆ, ಕಡ್ಲಪ್ಪ ಉಪ್ಪಾರ್, ಸೋಮಪ್ಪ, ಓಂಕಾರಪ್ಪ, ಬಾಬು ಸಾಬ್, ಸೋಮಣ್ಣ ಭಜಂತ್ರಿ, ಕುಮಾರ್ ಹಾಜರಿದ್ದರು. ಶಿಬಿರದಲ್ಲಿ ಸುಮಾರು ಮುನ್ನೂರು ಜನ ಹನಿ ಹಾಕಿಸಿಕೊಂಡ್ರು. ನಿರೂಪಣೆಯನ್ನ ಬಾರಿಕಾರ ಹುಲಗಪ್ಪ ಮಾಡಿದ್ರು. ಮುನ್ನೂರು ಜನಕ್ಕಿಂತ ಹೆಚ್ಚು ಜನರು ಇದರ ಸದುಪಯೋಗವನ್ನ ಪಡೆದುಕೊಂಡ್ರು.
ಪಾರಂಪರಿಕವಾಗಿ ಆರನೇ ತಲೆಮಾರಿಂದ ನಡ್ಕೊಂತ ಬರ್ತಾ ಇದ್ದೀವಿ. ಅವರ ಕನಸಲ್ಲಿ ಬಂದು ಒಂದು ವ್ಯಕ್ತಿಗೆ ಕಣ್ಣು ಕಾಣ್ತಿರ್ಲಿಲ್ಲ. ಆ ಒಂದು ವ್ಯಕ್ತಿಗೆ ಕಣ್ಣು ಕಾಣದಿದ್ದು ಒಂದು ದೇವರು ಸ್ವರೂಪವಾಗಿ ಬಂದು ಇಂಥ ಒಂದು ಸೊಪ್ಪು ತೋರಿಸ್ತೀನಿ, ಆ ಸೊಪ್ಪಿನ ರಸವನ್ನು ಆ ವ್ಯಕ್ತಿಗೆ ತಾಯಿ ಎದೆ ಹಾಲಿಂದ ಬಿಡುತ್ತೆ, ಕಣ್ಣು ಬರುತ್ತೆ ಅಂತ ಹೇಳಿದ್ರು. ಆ ರೀತಿ ಬಿಟ್ಟಿದ ಕೂಡಲೇ ಅವನಿಗೆ ಕಣ್ಣು ಕಾಣಿಸ್ತು. ಅದನ್ನೇ ತಲೆಮಾರು ತಲೆಮಾರು ಈಗ ಆರನೇ ತಲೆಮಾರು ನಡ್ಸ್ಕೊಂತ ಬರ್ತಾರೆ. ಈ ಏನಂದರೆ ಕಣ್ಣಿನ ಹನಿ ಬಿಡೋದ್ರಿಂದ ಪ ತೊಂದರೆಗಳು ಏನೇನಂದರೆ ಎಲ್ಲರೂ ಕಣ್ಣಿನ ಸಮಸ್ಯೆಗಳೇ ಜಾಸ್ತಿ ಇದೆ. ಪೊರೆ ಬರ್ತಿರೋದು, ಕಣ್ಣ ನೀರು ಸುರಿಯೋದು, ಎಳ್ಳುಗಣ್ಣು, ನೆರಳುಗಣ್ಣು, ಕಣ್ಣು ಮಂಜಾಗೋದು, ಕಣ್ಣು ಪಿಸುರು ಕಟ್ಟೋದು, ಕಣ್ಣ ನೀರು ಸುರಿಯೋದು, ಇದರ ಅವಶ್ಯಕದಿಂದ ಎರಡೆರಡು ಹನಿ ಹಾಕೋದ್ರಿಂದ ಅದೆಲ್ಲ ದುಷ್ಟವರ್ಣಗಳ ದೂರ ಮಾಡುತ್ತೆ. ಮತ್ತೆ ಎಷ್ಟು ಸತಿ ಹಾಕ್ಸ್ಬೇಕು ಅಂತ ಕೇಳಿ ಪಾರಂಪರಿಕ ವೈದ್ಯರು ಮೋಕ್ಷಾನಂದರ ಮಗ ಮುಂದೆ ಇವರು ಮುಂದೆ ಕಾರ್ಯಕ್ರಮ.
ನೇತೃತ್ವದಲ್ಲಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಶರಣ ಬಂಧುಗಳ ಸಹಕಾರದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವ ಶರಣ ಬುದ್ಧಿ ಬಸವರಾಜನವರಲ್ಲಿ, ವೇದಿಕೆ ಮೇಲಿರುವ ಅವರಿವರೆನ್ನದ ಎಲ್ಲಾ ಹಿರಿಯರಲ್ಲಿ, ನಿರೂಪಕರಲ್ಲಿ, ಪತ್ರಿಕಾ ಮಾಧ್ಯಮದ ಎಲ್ಲ ಶರಣ ಬಂಧುಗಳಲ್ಲಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಹಣವನ್ನು ಖರ್ಚು ಮಾಡಬೇಕಾಗ್ತದೆ. ಹಾಗಾಗಿ ನಮ್ಗೆಲ್ಲರಿಗೂ ಕೂಡ ಬರೇ ಮೂವತ್ತು ರೂಪಾಯಿಯಲ್ಲಿ ನಮ್ಮ ಕಣ್ಣುಗಳನ್ನು ಸ್ವಚ್ಛಗೊಳಿಸುವಂತ ಮುಖಾಂತರ ಮಾಡ್ತಿರುವಂತದ್ದು ಬಹಳ ಸಂತೋಷ. ಅವರು ಶಿವಮೊಗ್ಗ ಭದ್ರಾವತಿಯಿಂದ ಬಂದಿದ್ದಾರೆ ಅನ್ನುವಂಥದ್ದು ಕೂಡ ವಿಚಾರ. ಈ ಕಣ್ಣುಗಳು ಬಹಳ ಮುಖ್ಯ ಪಡುವುದಿಲ್ಲ, ಆದ್ರೆ ಅದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ತಾರ. ಹಾಗಾಗಿ ಪ್ರಸಾದ ಪದ್ಧತಿಗಳು ಕೂಡ ಕೆಲವೊಂದು ಬದಲಾವಣೆ ಮಾಡಿಕೊಳ್ಬೇಕು.
ಹೇಳ್ರಿ, ಹೆಸರು ಹೇಳ್ರಿ.
ಈ ಬೇಕರಿಯಲ್ಲಿರುವಂತ ಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ಸಂತೋಷವಾಗಿದೆ. ಈ ಗ್ರಾಮದ ಮತ್ತು ಸುತ್ತಮುತ್ತಲಿನ ಎಲ್ಲಾ ಗುರು ಹಿರಿಯರಿಗೂ ಕೂಡ, ಈ ಈ ಕಾರ್ಯಕ್ರಮ ಪಾಲ್ಗೊಂಡಿರುವಂತ ಪ್ರತಿಯೊಬ್ಬರಿಗೂ ಕೂಡ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ ಅನ್ನುವಂಥ ವಿಚಾರ ಕೂಡ ಬಹಳ ಹೆಮ್ಮೆಯಿಂದ ಈ ಸಮಾರಂಭದಲ್ಲಿ ಹೇಳಬೇಕಾಗ್ತದ. ನಾವು ಸಂಬ್ರಾಳಿಯಲ್ಲಿ ಕಾರ್ಯಕ್ರಮ ಮಾಡ್ತಿದ್ರ ಅನ್ನುವಂತ ನಾವು ತಿಳ್ಕೊಂಡಿದ್ದೆವು. ನಂದಿಪುರ ಪರಮ ಪೂಜ್ಯರ ಮಾರ್ಗದರ್ಶನದಲ್ಲಿ ಮಾಡ್ತಿದ್ರು. ಆದ್ರೆ ಇವತ್ತು ಹಂಪಾಪಟ್ಟಣದಲ್ಲಿ ಮಾಡ್ತಿರುವಂತದ್ದು ನಮಗೆ ಬಹಳಷ್ಟು ಸಂತೋಷವಾಗಿದೆ. ನಾವು ಉತ್ತಂಗಿ ಹೊಲದಾಗ ಎಡೆ ಅರಗಬೇಕು, ಗಳೆ ಹೂಡಬೇಕು ಅನ್ನುವಂಥ ಭಾವನೆ ನೀವೆಲ್ಲರೂ ಕೂಡ ಕೂತೀರಿ. ಆದ್ರೆ ಸಾಂಕೇತಿಕವಾಗಿ ಹಾಗೆ ಕಾರ್ಯಕ್ರಮ ಮಾಡಬಾರ್ದು ಅನ್ನುವಂಥ ದೃಷ್ಟಿಯಿಂದ ಪೂಜ್ಯರನ್ನು ಕರೆಸಿ ಕಾರ್ಯಕ್ರಮ ಚಾಲನೆಯನ್ನು ಮಾಡಿರುವಂತದ್ದು ಬಹಳ ಸಂತೋಷ. ಮುಂದಿನ ತಿಂಗಳು ಕೂಡ ಇಪ್ಪತ್ತೆರಡನೇ ತಾರೀಕು.
ಇದೇ ತಿಂಗಳಲ್ಲಿ ಮುಂದಿನ ತಿಂಗಳು ಇಪ್ಪತ್ತೆರಡನೇ ತಾರೀಕು ಇರ್ತದೆ. ಅವತ್ತು ಎಂಟುವರೆಯಿಂದಲೂ ತಾವೆಲ್ಲರೂ ವೇದಿಕೆ ಕಾರ್ಯಕ್ರಮ ಏನಿರೋದಿಲ್ಲ, ಬಂದು ಹಾಕೊಂಡು ಹೋಗ್ತಾ ಇರೋದು ಮುಂದಿನ.
ಆದ್ರೂ ಕೂಡ ಇದರ ಚಿಕಿತ್ಸೆಯನ್ನ ಪಡೆಯಲೇಬೇಕು. ಒಂದು ತಿಂಗಳು ಪಡೆದ್ರೆ ಸಾಕು. ಇವತ್ತಿನ ಸಿದ್ಧಹನಿಯನ್ನ ಹಾಕಿಕೊಳ್ಳುವ ಬರೋದಿಲ್ಲ, ಇರೋದಿಲ್ಲ. ಕೇವಲ ಅವರಿಗೆ ಗೌರವ ಶುಲ್ಕ ಅಂತ ಹೇಳ್ತಿರೋ, ಸೇವಾ ಶುಲ್ಕ ಅಂತ ಅಂತೀರೋ, ಮೂವತ್ತು ರೂಪಾಯಿಯನ್ನ ಕೊಡೋದ್ರ ಮುಖಾಂತರ ಪರವಾಗಿ ಮಾತಿ ಭಜನಾ ಮಂಡಳಿಯವರು.